ಹಾಯ್ ಎಲ್ರಿಗೂ ನಮಸ್ತೆ. ನೋಡಿ, ಒಂದು 14 ಎಕರೆ ಪ್ಲಸ್ ಒಂದು 8 ಎಕರೆ, 22 ಎಕರೆ ಒಂದು ಒಳ್ಳೆ ಕಂಡೀಷನ್ ಆಗಿರೋ ಕಾಫಿ ತೋಟನ ನೋಡೋಕೆ ಬಂದಿದ್ದೀವಿ. The best location ಅಂತ ಹೇಳ್ಬೋದು. ತುಂಬ ಒಳ್ಳೆ ಪ್ರಾಪರ್ಟಿ ಇದು. ರೋಡ್ ಆಕ್ಸೆಸ್ ಆಗಲಿ ಎಲ್ಲ ಪರ್ಫೆಕ್ಟ್ ಆಗಿದೆ. ಬನ್ನಿ ಈ ತೋಟದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ಟೇಟ್ ಹೈವೇಯಿಂದ ಬರೀ 500 ಮೀಟ್ರ್ ಆಗುತ್ತೆ. ಹಾಗೆ ಒಂದು ಟೌನಿಂದ 1.5 ಕಿಲೋಮೀಟ್ರ್ ಆಗುತ್ತೆ. The best location ಅಂತ ಹೇಳ್ಬೋದು. ತುಂಬ ಕಂಡೀಷನ್ ಆಗಿದೆ ತೋಟ. ಸೊ ಟೋಟಲ್ ಆಗಿ 27 ಎಕರೆ ಬರುತ್ತೆ. ನೋಡಿ, ಪ್ಲಾಂಟೇಷನ್ ನೋಡ್ತಿದ್ರೆ ಹೇಗಿದೆ ಅಂತ. ಹಾಗೆ ಬೆಸ್ಟ್ ಲೊಕೇಶನ್, ಒಂದು ಬ್ಯೂಟಿಫುಲ್ ನೇಚರ್ ಮಧ್ಯೆ ಈ ಪ್ರಾಪರ್ಟಿ ಇದೆ. ಹಾಗೆ ಟೌನು ಕೂಡ ತುಂಬ ಹತ್ರ ಇದೆ. ರೋಡ್ ಆಕ್ಸೆಸ್ಸು ಸೂಪರ್ ಆಗಿದೆ, ವಾಟರ್ ಸೋರ್ಸ್ ಇದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಆಮೇಲೆ ಸ್ಟೀಪ್ ಆ ಥರ ಏನಿಲ್ಲ. 70% ಲೆವೆಲ್ ಜಾಗ ಬರುತ್ತೆ. ಇಲ್ಲ ಒಂದು 7ರಿಂದ 8 ವರ್ಷದ ಪ್ಲಾಂಟೇಷನ್ ಇದು. ತುಂಬ ಚೆನ್ನಾಗಿದೆ. ಕೆಲವು ಕಡೆ ತುಂಬ ಕಂಡೀಷನ್ ಇದೆ, ಇನ್ನು ಕೆಲವು ಕಡೆ ಸ್ವಲ್ಪ ಮೀಡಿಯಮ್ ಕಂಡೀಷನ್ ಇದೆ. ಬಟ್ ಲೊಕೇಶನ್ನು ಜಾಗ ಎಲ್ಲ ಬ್ಯೂಟಿಫುಲ್ ಆಗಿದೆ. ತೋಟ ಸ್ವಲ್ಪ ಕೆಲವು ಕಡೆ ಮೀಡಿಯಮ್ ಕಂಡೀಷನ್ ಇದೆ. ಮತ್ತು ನಿಮಗೆ ಒಂದು ಪ್ರಾಪರ್ಟಿ ಹೈಟಲ್ಲಿದೆ. ಹಾಗೆ ನೋಡಿ, ನೋಡ್ತಿದ್ರ ಪ್ರಾಪರ್ಟಿಯಿಂದ ಯಾವ ಥರ ನಿಮಗೆ ವ್ಯೂ ಇದೆ ಅಂತ. ತುಂಬ ಒಂದು ಬೆಸ್ಟ್ ಜಾಗ ಇದು, ತುಂಬ ಚೆನ್ನಾಗಿದೆ. ನೋಡಿ, ಒಂದು ಪೀಸು 14 ಎಕರೆ ಬರುತ್ತೆ, ಇನ್ನೂ ಒಂದು ಪೀಸು 8 ಎಕರೆ ಬರುತ್ತೆ. ಸೊ ಒಂದು ಒಳ್ಳೆ ಬೆಸ್ಟ್ ಜಾಗ, ಟೇಪರ್ ಆಗಿದೆ ಜಾಗ, ತುಂಬ ಫೈನ್ ಇದೆ. ಹೋಮ್ ಸ್ಟೇ ರೆಸಾರ್ಟ್ ಮಾಡೋಕ್ಕೆ, ಒಂದು ತೋಟ ಇನ್ವೆಸ್ಟ್ ಮಾಡೋಕ್ಕೆ ಮತ್ತು ಬೆಸ್ಟ್ ಅಂತ ಹೇಳ್ಬೋದು. ಒಟ್ಟಾರೆ ಹೇಳೋದಾದರೆ ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ನೋಡಿ, ರೋಬಸ್ಟ ಪ್ಲಾಂಟೇಷನ್ ಎಷ್ಟು ಕಂಡೀಷನ್ ಆಗಿದೆ ನೀವು ನೋಡ್ತಿದ್ದೀರಾ. 75% to 80% condition ಅಂತ ಹೇಳ್ಬೋದು. ಬೆಸ್ಟ್ ಲೊಕೇಶನ್ನು, ಬೆಸ್ಟ್ ಜಾಗ ಇದು. ಹಾಗೆ ಒಳ್ಳೆ ಸ್ಕ್ವೇರ್ ಶೇಪ್, ಒಳ್ಳೆ ಬಿಸ್ಕೆಟ್ ಇದ್ದಂಗಿದೆ. ನೋಡಿ, ಈ ಫೆನ್ಸಿಂಗ್ ಏನು ನೋಡ್ತಿದ್ರೆ, ಈ ಫೆನ್ಸಿಂಗಿಂದ ಈ ಕಡೆಗೆ ಬೇರೆಯವ್ರದ್ದು ತೋಟ. ನೋಡಿ, ಪಕ್ಕದಲ್ಲಿ ತೋಟಗಳು ನೋಡಿ, ಕಾಫಿ ತೋಟಗಳು ಎಷ್ಟು ಚೆನ್ನಾಗಿ ಕಾಣ್ತಿದೆ. ಸೊ ಆ ಕಡೆ ನಿಂತ್ಕೊಂಡು ನೋಡಿದ್ರೆ ಈ ತೋಟ ಕೂಡ ಇದೇ ಥರ ವ್ಯೂ ಕಾಣುತ್ತೆ.
ನೋಡಿ, ನಿಮಗೆ ಈ ಥರ ಬೆಟ್ಟ ಗುಡ್ಡಗಳ ವ್ಯೂ ಇದೆ. ನಾನು ನಿಮ್ಗೆ ಮೊದಲೇ ಹೇಳ್ದಂಗೆ ಒಳ್ಳೆ ಕಾಫಿ ಬೆಲ್ಟ್ ಇದು. ಸೊ ನೋಡಿ, ಇಲ್ಲಿ ಹೋಮ್ ಸ್ಟೇ ಕಾಣ್ತಿದೆಯಲ್ವ, ಒಂದು ಬ್ಯೂಟಿಫುಲ್ ಹೋಮ್ ಸ್ಟೇ ಇದು. ನೋಡಿ, ಕಂಡೀಷನ್ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ. ಒಳ್ಳೆ ಕಂಡೀಷನ್ ರೋಬಸ್ಟಾ ಪ್ಲಾಂಟೇಶನ್ ಇದು. ನೋಡಿದ ಕೂಡಲೇ ಇಷ್ಟ ಆಗುವಂಥ ಪ್ರಾಪರ್ಟಿ ಇದು, ತುಂಬ ಚೆನ್ನಾಗಿದೆ. ನೋಡಿ, ಕೆರೆ ನೋಡ್ತಿದ್ರ, ದೊಡ್ಡ ಕೆರೆ, 2 ಕೆರೆ ಬರುತ್ತೆ ನಿಮ್ಗೆ. ಅರ್ಧ ಅರ್ಧ ಎಕರೆ 2 ಕೆರೆನೇ ಇದೆ. ಸೊ ವಾಟರ್ ಸೋರ್ಸಿಗೆ ಏನು ಸಮಸ್ಯೆ ಇಲ್ಲ. ಹೋಮ್ ಸ್ಟೇ ರೆಸಾರ್ಟ್ ಮಾಡೋರ್ಗಂತೂ ಅಲ್ಟಿಮೇಟ್ ಆಗಿದೆ. ನೋಡಿ ಎಷ್ಟು ದೊಡ್ಡ ಕೆರೆ. ಸೊ ನೋಡಿ ಕಂಡೀಷನ್ನು ಯಾವ ಥರ ಇದೆ ಅಂತ. The best ತೋಟ ಇನ್ವೆಸ್ಟ್ ಮಾಡೋರಿಗೆ ಒಂದು ಒಳ್ಳೆ ಕಡೆ, ಒಂದು ಮಲೆನಾಡು ಜಾಗದಲ್ಲಿ ಈ ಥರ ಒಂದು ಒಳ್ಳೆ ತೋಟ ತಗೊಂಡು ಮನೆ ಮಾಡ್ಕೊಂಡಿರ್ತೀವಿ ಅನ್ನೋರಿಗೆ the best ತೋಟ ಇದು. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಎಕರೆಗೆ 35 ಲಕ್ಷ ಹೇಳ್ತಿದ್ದಾರೆ. ನಿಮಗೆ ಗೊತ್ತಿದೆ ಇವಾಗೆಲ್ಲ ತೋಟದ ರೇಟ್ 40-50 ಲಕ್ಷ ಆಗಿದೆ. ಸೊ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಯಾವುದೇ ರೀತಿ ಅಗ್ರಿಮೆಂಟ್ ಎಲ್ಲ ಮಾಡಲ್ಲ ಇವರು, ಡೈರೆಕ್ಟ್ ರಿಜಿಸ್ಟ್ರೇಷನ್ಗೆ ರೆಡಿ ಇದ್ದಾರೆ. ಇದೇ ಥರ ಪ್ರಾಪರ್ಟಿ ಅಪ್ಡೇಟ್ಸ್ಗಾಗಿ ನಿಮ್ಮ dream properties YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ.